ರೀ ಯಾಕೆ ಕರೆದ್ರಿ? ಅಲ್ಲಿ ನನ್ ಕೆಲಸ ಐತಿ.
ಹಾ ಹಾ ಸಮಾಧಾನ, ಹೇಳಾಕ ಕರ್ದನ ಅಂದ್ಮೇಲೆ ಹೇಳತನ.
ಹಾ ಹೇಳ್ತೀರಿ, ಅದನ್ನ ಜಲ್ದಿ ಹೇಳ್ರಿ ಅಂತ.
ನೋಡು, ನಿನಗೀಗ ಚೆನ್ನಾಗಿ ಹೇಳಿರ್ತನ, ಇದನ್ನ ಏನಾರ ಮಾಡಿ ಹಾಳು ಮಾಡಿದಿ ನಾ ಮಾತ್ರ ಸುಮ್ಮಿರಂಗಿಲ್ಲ.
ಅಯ್ಯ ಏನದ, ಏನ್ ಹಾಳು ಮಾಡಿದ್ ನಾನು? ಮೊದ್ಲು ಏನಂತ ಹೇಳ್ರಿ ಚಂದಂಗ.
ನೋಡು, ಅರ್ಚನಾಗೊಂದ ಚಲೋ ಸಂಬಂಧ ಬಂದೈತಿ. ನೀ ಏನ್ ಇಷ್ಟು ದಿನ ಹಾಳು ಮಾಡ್ಕೋತ ಬಂದಿಯಲ್ಲ, ಅವಕ್ಕೆಲ್ಲಕ್ಕೂ ಹೋಲಿಕೆ ಮಾಡಿದ್ರ ಇದು ಬಾಳ ಅಂದ್ರ ಬಾಳ ಚಲೋ ಐತಿ. ಒಂದ್ ರೀತಿ ನೀನ ಅವನ್ನೆಲ್ಲ ಹಾಳು ಮಾಡಿದ್ದನ್ನ ಚಲೋ ಆತ. ಯಾಕಂದ್ರ ಎಷ್ಟೋ ಮಂದಿ ಬಂದ್ ನೋಡ್ಕೊಂಡ್ ಹೋದ್ರ, ಆದ್ರ ಅವ್ರ ಬಗ್ಗೆ ಗೊತ್ತಿರ್ಲಿಲ್ಲ ನನಗ. ಇವ್ರ ಏನದಾರಲ್ಲ, ಇವ್ರ ಬಗ್ಗೆ ಬಾಳ ಕೇಳಿನ್ ನಾನು. ಇಷ್ಟು ಚಲೋ ಸಂಬಂಧ, ಅಷ್ಟು ದೊಡ್ಡ ಶ್ರೀಮಂತರು ನಮ್ಮನಿ ಸಂಬಂಧ ಬೆಳೆಸ್ತಾರಂತೇಳಿ ನಾ ಅನ್ಕೊಂಡಿರ್ಲಿಲ್ಲ. ಅಂದ್ರೆ ಬೆಳೆಸೋದಂತಂದ್ರೇನ ಕೇಳ್ತಾರಂತ ನಾ ಅನ್ಕೊಂಡಿರ್ಲಿಲ್ಲ.
ಹಾ ಯಾರ್ರಿ ಅವ್ರ ಇಷ್ಟ ಹೇಳಾಕತ್ತೀರ ಅವ್ರ ಬಗ್ಗೆ? ಅಷ್ಟು ಶ್ರೀಮಂತರ ಅದಾರಂತೀರಿ, ನಮ್ಮಂತ ಬಡ್ರ ಮನಿ ಸಂಬಂಧ ಬೆಳೆಸ್ತಾರನ ಅವ್ರ?
ಅದು ನನಗೆ ಗೊತ್ತಿಲ್ಲ, ಅದನ್ನೇನು ಕೇಳಬೇಡ. ಅವ್ರೀಗ ನೋಡಾಕ್ ಬರ್ತೀವತ್ತ ಹೇಳ್ಯಾರು, ನೀ ತೆಪ್ಪಗ ಇರ್ಬೇಕಷ್ಟೆ.
ಅಲ್ಲ ರೀ, ಶ್ರೀಮಂತರ ಅಂದ್ರ ಎಷ್ಟು ಶ್ರೀಮಂತರ ಅದಾರ ಅವ್ರ?
ಭಾಳ ಶ್ರೀಮಂತರದಾರ್ಲಿ. ಹಂಗ ನೋಡಿದ್ರು ಅವ್ರ ದೊಡ್ಡ, ಅವರು ದೊಡ್ಡ ಶ್ರೀಮಂತರ ಮನಿಯಿಂದನ ಕನ್ಯಾ ತರ್ಬೋದು. ಆದ್ರೂ ಅವ್ರು ನಮ್ಮ ಮನಿ ಕನ್ಯಾ ನೋಡಾಕತ್ತಾರಂತಂದ್ರ ಅದು ನಮ್ಮ ಪುಣ್ಯನ ಇರ್ಬೇಕು.
ಹೌದಾ, ಅಷ್ಟು ಶ್ರೀಮಂತರ ಅದಾರು? ಹ್ಮ್ ರೀ, ಹಂಗಾದ್ರೆ ನಮ್ಮ ಮಂಜುನ ತೋರಿಸ್ಬಿಡೋಣ.
ಬೀಡ್ಲಿ ಅದನ್ನ, ಇಂಥ ಹೊಲಸ್ ಬುದ್ಧಿ ಬಿಡ. ಯಾಕೆ ಹಿಂಗ್ ಮಾಡ್ತಿದ್ದಿ ನೀನ?
ಅಪ್ಪ ಯಾಕೇನಾತ, ಚಿಕ್ಕಮ್ಮಗೆ ಯಾಕೆ ಬೈಯಾಕತ್ತಿ?
ಏನ್ ಹೊಸಾದ ಅನ್ವಾಯ್ಕಿದ? ನಾನೊಂದ್ ಏನಾರ ಹೇಳುತ್ತಲೇ ತಾನೊಂದ್ ಏನಾರ ಹೇಳ್ತಾಳ.
ಅಲ್ಲ ನಾನೇನ್ರಿ ತಪ್ಪು ಹೇಳಿನಿ? ನನ್ನ ಮಗಳು ಶ್ರೀಮಂತರ ಮನೆಗೆ ಹೋಗ್ಬೇಕಂತ ನಂಗೂ ಆಸೆ ಇರಂಗಿಲ್ಲ.
ಇರ್ತೈತಿ ಇರ್ತೈತಿ, ಯಾರಿಗಿರಂಗಿಲ್ಲ. ಮೊದಲಕಿ ಸಾಲಿ ಕಲೀಲಿ, ಸಾಲಿ ಕಲಿತ.
ಅಪ್ಪ ಏನಂತ ಹೇಳ ಮೊದಲ, ಯಾಕೆ ಬಾಯ್ ಮಾಡಕತ್ತೀರಿ ಹಿಂಗ? ಅಕ್ಕ ಏನಂತು? ಅಪ್ಪ ಯಾಕೆ ಬಾಯ್ ಮಾಡಕತ್ತಿ?
ಏನಿಲ್ಲವಾ, ಬಾ ಇಲ್ಲಿ ಕುಂದ್ರ ಬಾ. ಸುಮ್ಮಿ ನೋಡ, ನಿನಗ ಈಗ ಚೆನ್ನಾಗಿ ಹೇಳಿರ್ತಾನ ನೋಡ್ಲಿ. ಆ ಹುಡುಗರು ಮಕ ನೋಡ, ಯಾಡು ಎಷ್ಟ್ ಚಂದ ಅಕ್ಕ ತಂಗಿ ಅಂತ ಎಷ್ಟ್ ಚಂದ ಇರ್ತಾವ. ನೀ ನಿನಗೇನು ಬಂದೈತಿ ಅಂತನ್ನ?
ರೀ ಅದೇನಾರ ಯಾಕೆ ಇರುವಲ್ತಕ, ನಾನು ಈಗ ನೋಡಕ್ ಬರ್ತಾರಲ್ಲ ಆ ಸಂಬಂಧಕ್ಕ ನನ್ನ ಮಗಳು ಅಂಜುನ ತೋರ್ಸಕ್ ನಾ. ಯವ್ವ ನಾ ಇನ್ನ ಕಲಿಯಾಕತ್ತನ್ ಬೇ, ನನ್ ದಿನ ಪಿ ಯು ಸಿ ಸದ ಕಂಪ್ಲೀಟ್ ಆಗಿಲ್ಲ. ಚಿಕ್ಕಮ್ಮ ಅದ ಅಂಜುಗಿನ ವಯಸ್ಸು ಆಗಿಲ್ಲ, ಆಕಿ ಪಿ ಯು ಸಿ ಹೋಗ್ತಾಳಂತಂದ್ರ ಇನ್ನ ಹದಿನೆಂಟು ವರ್ಷ ಕಂಪ್ಲೀಟು ಆಗಿರಂಗಿಲ್ಲ. ಇಲ್ಲ, ಆಕಿನ ಒಂದ್ ವರ್ಷ ಸಾಲಿಗೆ ಹಿಕ್ಕಟ್ ಹಚ್ಚಿನ ಲೇಟಾಗಿ, ಅದಕ್ಕೆ ಈಗಿಗೆ ಹದಿನೆಂಟು ತುಂಬೆ ಹತ್ತೊಂಬತ್ತು ಚಾಲೋ ಅದಾವ. ಯವ್ವ ನೀ ಏನಾರ ಹೇಳ, ನಾ ಮಾತ್ರ ಮದ್ವೆ ಆಗಂಗಿಲ್ಲ ಈಗ.
ಲೇ ನಿನಗೇನು ಬಂದೈತ್ಲೇ? ದೊಡ್ಡಕ್ಕಿ ಇರುವಾಗ ಸಣ್ಣ ಹುಡುಗಿನ ಹೆಂಗ್ ಮದ್ವಿ ಮಾಡ್ತಂತಿ ನೀನ? ನಾಚಿಕರ ಬರ್ತೈತಿಲ್ಲೋ ನಿನಗ?
ನೀವೇನಾರ ಅನ್ಕೋರಿ, ಆದ್ರೆ ಈಗ ಬರೋ ಸಂಬಂಧಕ್ಕ ಅಂಜಲಿನ ತೋರಿಸ್ಬೇಕ. ಯವ್ವ ಯಾಕೆ ಹಿಂಗ್ ಮಾಡ್ತೀವಿ ನೀನ? ಅಕ್ಕನು ಚಲೋ ಮನಿಗೆ ಹೋಗ್ಲಿ, ಚಲೋ ತಂಗಿ ಇರ್ಲಿ ಅಂತ ಯಾವತ್ತೂ ಅನ್ನಂಗೆ ಇಲ್ಲಲ್ಲ ನೀನ. ನಿನ್ನ ಮಸಳಿ ಕೆತ್ತ ಕೊಡ್ತಾನ, ನೀನು ಒಬ್ಬ ಹೇಳಕ್ಕೆ ಆಗಿಲ್ಲ ನನಗೆ.
ಆಟ್ ಸಣ್ಣ ಹುಡುಗಿ ಕಡೆ ಹೇಳಿಸ್ಕೋತಿ ಅಂದ್ರೆ ಎಷ್ಟು ಶಾನೆ ಇರ್ಬೇಕು ಲೆಕ್ಕ ಹಾಕ್ನಿ.
ಹೌದ, ಎಲ್ಲರೂ ನನಗೆ ಹೇಳೋರಾಗ್ಯಾರ. ಆಗ್ಲಿ ಆಗ್ಲಿ, ನೀವೆಲ್ಲರೂ ಒಂದ, ನಾನು ಒಬ್ಬಕ್ಕೆ ಇಲ್ಲಿ ಚಲೋ ಇಲ್ಲ. ಚಿಕ್ಕಮ್ಮ ಯಾಕೆ ಹಂಗೆಲ್ಲ ಮಾತಾಡ್ತೀರಿ? ನಾವೆಲ್ಲರೂ ಒಂದ ಅಲ್ಲನ? ಎಲ್ಲ ನಿನ್ನಿಂದನೇ ಇದೆ. ಇವ್ರಿಬ್ರು ನನಗೆ ಹಿಂಗ್ ಮಾತಾಡ್ತಾರಂತಂದ್ರೆ ಅದಕ್ಕೆ ಕಾರಣನ ನೀನ. ನೋಡ್ತಾನ ನಾನು ನಿನ್ನ ನಿನ್ನ ಹೆಂಗ್ ತೋರಿಸ್ತಾರೋ ಹೆಂಗ್ ಮದ್ವೆ ಮಾಡ್ತಾರ ನೋಡ್ತಾನ ನಾನು. ಅಕ್ಕ ನೀನೇನ್ ತಲೆ ಕೆಡಿಸ್ಕೋಬೇಡ, ಬಾ ಇಲ್ಲಿ.
ಮಗಳ ಏನ್ ತಲೆ ಕೆಡಿಸ್ಕೋಬೇಡವ, ನಾ ನೋಡ್ಕೋತ್ನೆಲ್ಲ.
ಅಪ್ಪ ಚಿಕ್ಕಮ್ಮಗ್ ಬೇಜಾರಾಕೈತಂದ್ರ ಇದೆಲ್ಲ ಬೇಡ ಅಪ್ಪ ಸುಮ್ಮ.
ಏ ನಿಮ್ಮ ಮೌನ ಹಂಗ ಅನ್ಬಾರ್ದವ, ಸುಮ್ಮೀರ.
ಆದ್ರೂ ಅಪ್ಪ ನನ್ನ ಸಂಬಂಧ ನೀವು ಚಿಕ್ಕಮ್ಮ ಜಗಳ ಮಾಡೋದು ಬೇಡ ಸುಮ್ಮ.
ಇಲ್ಲ ಇಲ್ಲ, ಜಗಳದು ಏನಾಗಂಗಿಲ್ಲ. ಹೋಗ, ಏನೋ ಕೆಲಸ ಮಾಡಕತ್ತಿದ್ದೇನೋ ಮಾಡೋಕ್.
ಹ್ಮ್ ಸರಿ.
ಏಯ್, ನೀ ಏನ ನಾ ಸಾಯಿದ್ರೊಳಗ ನನ್ನ ಮೊಮ್ಮಗ ಮದ್ವಿ ಮಾಡ್ತೀಯೋ ಏನಿಲ್ಲೋ?
ಯವ್ವ, ಏನ್ ಹೇಳುವೆ ನಾ ನಿನಗ? ಒಲ್ಲೆ ಅಂತ ಈಗ ಅವ ಇನ್ನ ಎರಡು ವರ್ಷ ಆಗುದಿಲ್ಲ ಅಂತವ.
ಇನ್ನ ಎರಡು ವರ್ಷ ಆಗುದಿಲ್ಲಂತ? ಸುದ್ದಾತ, ನಾ ಕಾಲ್ ಜಾರ್ ಕುಣ್ಯಾಗ ಬಿದ್ದ ಮೇಲೆ ಮದ್ವಿ ಆಗುವಂಕ ಅಂತ ನಾವು.
ಥೋ, ಹಂಗೆಲ್ಲ ಮಾತಾಡ್ಬೇಡ ಬಿಡ್ಬೆ. ಏನ್ ಅವಂಗ ಅಟ್ಟು ವಯಸ್ಸಾಗ್ಯಾವ ಈಗ?
ಅವಂಗ ವಯಸ್ಸಾಗಿಲ್ಲ ಅಂತ ಚಿಂತೆ ಮಾಡಕತ್ತೀಯನ ನೀ? ನನಗೆ ವಯಸ್ಸಾಗೋದು ಕಾಣವಲ್ಲ ಯಾಂಬಲ್ ನಿನಗ. ನಾನು ಹೋದ್ಮೇಲೆ ಮದ್ವಿ ಮಾಡ್ಬೇಕಂತ ಮಾಡ್ಯಾನ?
ಯವ್ವ, ಏನ್ ಮಾತಾಡ್ತಿಬೆ?
ಏನ್ ಮಾತಾಡಿನಿ ಮತ್ತ? ವಯಸ್ಸಾದು ನನಗ, ಯಾವಾಗ ಮಾಡ್ತೀನಿ ಇನ್ನ ಮದ್ವಿ?